Thank you, thank you so much. ನೀವೆಲ್ಲ ಕೊಡುವಂಥ ಪ್ರೀತಿಯಿಂದ ಲಂಗ ದಾವಣಿ ಲಾಗ ಲಾವಣ್ಯ ಆಗಲಿ, ಕುಣಿತಾಳೋ ಸಾಂಗ್ ಆಗಲಿ, ಹಿಂಗ ನಗಬೇಡ ಎದೆಯಾಗ ಹೇಳ್ತಾ ಹುಳ ಅನ್ನೋ ಸಾಂಗ್ ಆಗಲಿ, ಪ್ರತಿ ಒಂದು ಸಾಂಗ್ನು ಮಿಲಿಯನ್ ಗಂಟ್ಲೆ ವ್ಯೂಸ್ ಹೊಂಟಾವ. ಅದನ್ನ ಮಾಡಿದಂಥ, ಅದನ್ನ ಮ್ಯೂಸಿಕ್ ಮಾಡಿದಂಥ ನಮ್ಮ ಬರ್ರಿ ಸರ್, ಆ ರಾಗ ಹುಟ್ಟಾಕ ಮೂಲ ಕಾರಣನ ನಮ್ಮ ರವಿ ಬೀಳೋಣವರು. ಇವರು ಒಂದು ಒಳ್ಳೆ ನಮ್ಮ ಉತ್ತರ ಕರ್ನಾಟಕದ ಮ್ಯೂಸಿಕ್ ಡೈರೆಕ್ಟ್ರು. ಇವ್ರ ಕಡೆಯಿಂದನೇ ನಾವು ಲಂಗ ದಾವಣಿ ಲಾವಣ್ಯ ಸಾಂಗ್ ಆತು, ಮತ್ತು ಹಿಂಗ ನಗಬೇಡ ಎದೆಯಾಗ ಹೇಳ್ತಾ ಹುಳ ಅನ್ನೋ ಸಾಂಗ್ ಆತು. ನೆಕ್ಸ್ಟ್ ಇವೆರಡೂ ಆಗಿಂದ ನೆಕ್ಸ್ಟ್ ಈಗ ಸದ್ಯದಾಗ ಒಂದು ಸರ ಎಲ್ಲ ಹುರುಪಿನೂ ಆಗ್ಯಾವ ಅಂತೇಳಿ ಒಂದು ಫೀಲಿಂಗ್ ಸಾಂಗ್ ತೆಗಿಯತ್ತೇವ್ರಿ. ಯಾವ ಥರ ಐತಿ ಕೇಳ್ತಾರನ
ಅಳಸಬೇಡ ಅಣ್ಣ ನಮಗ.
ಸರ? ಒಂದು ಸಲ ಕೇಳ್ರಿ ನೀವು. ಈಗ ಇನ್ನ ಅಡ್ವಾನ್ಸ್ ಆಗಿ ನಿಮ್ಮ ಊರಾಗ ಫಸ್ಟ್ ಟೈಮ್ ಹಾಡತ್ತೇನ್ರಿ, ಅದಕ್ಕೋಸ್ಕರ ಈಗ ನೆಕ್ಸ್ಟ್ ಶೂಟಿಂಗ್ ಅದ ಐತಿ.
ಯಾವ್ದು ಹೊಸ?
ಯಾವ್ದಪ್ಪ ಅಂತಂದ್ರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ, ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. Thank you, thank you, thank you so much. ಇನ್ನ ಮುಂದೆ ಮೂರು ಚರಣ ಅದವ್ರಿ ಇದೇ ತರ ಫೀಲಿಂಗ್ ಸಾಂಗ್ ಆದಷ್ಟು ಜಲ್ದಿ ಬರ್ತೈತಿ, ಕೇಳ್ರಿ, ಕೇಳಿ ಆನಂದಿಸ್ರಿ ಅಂತ ಹೇಳ್ತಾ.
ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಅಭಿಮಾನಿ ಬಳಗವನ್ನೇ ಹೊಂದಿರುವಂತಹ ಬ್ಯಾಡಂತ ಬಿಟ್ಟಿನಿ ಸುಮ್ಮನ ಹೆಮ್ಮೆಯ ಗಾಯಕರಾಗಿರುವಂತಹ ನಮ್ಮ ಬೊಂಬಾಟ್ ಬಸನವರನ್ನ ವೇದಿಕೆ ಬರಮಾಡಿಕೊಳ್ಳೋಣ ಒಂದು ಜೋರಾದ ಚಪ್ಪಾಳೆ. ಹಾಗೆ ಇನ್ನೋರ್ವ ಜಾನಪದ ಕಲಾವಿದರು ಅತಿ ಕಡಿಮೆ ಸಮಯದಲ್ಲಿ ಸಹಸ್ರಾರು ಅಭಿಮಾನಿ ಬಳಗವನ್ನೇ ಹೊಂದಿರುವ ಕುಣಿತಾಳೋ ಕುಣಿತಾಳೋ ಖ್ಯಾತಿಯ ಹೆಮ್ಮೆ ಗಾಯಕರು, ಹಾಗೆ ಇತ್ತಿತ್ತೊಳಗೆ ಲಾವಣ್ಯ ಗೀತೆಯೊಂದಿಗೆ ಜನಮನ ಗೆದ್ದಿರುವ ಜಾನಪದ ಲೋಕದ ಹೆಮ್ಮೆಯ ಸರದಾರ, ಕುಡಿಮೀಸೆಯ ಸರದಾರ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಬಾಳು ಬೆಳಗುಂದಿಯವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ನಮ್ಮ ಜೋಡಿ ಕಲಾವಿದರಿಗೆ ಜೋರಾದ ಚಪ್ಪಾಳೆ ವೇದಿಕೆ. ಈಗ ಬಾಳು ಬೆಳಗುಂದಿಯವರು ಹಾಗೆ ಬೊಂಬಾಟ್ ಬಸನವರು ವೇದಿಕೆ ಬರ್ತಾ ಇದ್ದಾರೆ, ಒಂದು ಜೋರಾದ ಚಪ್ಪಾಳೆ ಇರಲಿ.
D J J J D J J J.
ಬೇಡ ಎದ್ಯಾಗ ಹೇಳ್ತಾವ ಹುಳ. Okay, thank you so much. ಒಳ್ಳೆ ಒಳ್ಳೆ ಹಾಡುಗಳು, ಪ್ರತಿಯೊಂದು ಸಾಹಿತ್ಯನೂ ಕೂಡ ಮನಮುಟ್ಟುವಂತ ಜಾನಪದ ಗೀತೆಗಳು. ಅಣ್ಣ, ಭಾಳ ನನ್ನ ಹಾಡ ಆಕ್ಚುಲಿ ದೊಡ್ಡವ್ರು ಹಾಡ್ತೀವಲ್ಲ ಗೊತ್ತಿಲ್ಲ, ಮನ್ಯಾಗ ನನ್ನ ಮಗ ಏನೋ ಯು ಕೆ ಜಿ ಅದ, ನಾವ ಸುದ್ಕೆ ಚಾಲೂ ಮಾಡಿಬಿಟ್ಟಾನ, ಪೂರ್ತಿ ಬಾಯಟ್ ಹಾಡಕತ್ತಾನ.
ಹೌದು,
Thank you so much.
is A perfect. ಅದ್ರಾಗ ಇತ್ತೀಚೆಗೆ ಸಿಕ್ಕಾಪಟ್ಟಿ ವೈರಲ್ ಆಗಿರುವಂತ ಮತ್ತೊಂದು ಹಾಡು ಕೂಡ ಬಿಡುಗಡೆ ಮಾಡ್ಯಾರ. ಇಪ್ಪತ್ತು ಮಿಲಿಯನ್ ಕ್ರಾಸ್ ಆಗೈತಿ. ಅದು ಯಾವ ಹಾಡು ನಾ ಹೇಳೋದು ಬೇಡ, ಅಷ್ಟು ಪರ್ಫೆಕ್ಟ್ ಆಗಿಬಿಟ್ಟಿರಿ. ಈಗ ಆ ಹಾಡ ಈಗ ತರೋದು ಬೇಡ, ಈಗ ಬೇಡ. ಈಗ ಮತ್ತೊಂದು ಸಾಂಗ್ ತೆಗೆದುಕೊಂಡು ಬರ್ತಾರೆ, ಆಮೇಲೆ ತೆಗೆದುಕೊಂಡು ಬರ್ತಾರೆ. ಓಕೆ, ರೆಡಿನಾ? ರೆಡಿ?
ಹಲೋ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಸಂಗೋಗಿ ಗ್ರಾಮದ ದೈವ ದೇವರುಗಳಿಗೂ ಹಾಗೂ ನಮ್ಮ ಕಮಿಟಿಯ ಹಿರಿಯರಿಗೂ ಹಾಗೆ ನನ್ನ ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮರ ರೂಪದಲ್ಲಿರುವಂಥ ನನ್ನ ಎಲ್ಲ ಅಭಿಮಾನಿಗಳಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ನನ್ನ ಹೆಸರು ಬಾಳು ಬೆಳಗುಂದಿ, ನಾ ಇರೋದು ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನಾಗ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಮ್ಮ ಕಮಿಟಿಯವರ ಮಾತಿನಿಂದ ಅಲ್ಲಿಂದ ಇಲ್ಲಿ ಮಠ ನಿಮ್ಮ ನೋಡಬೇಕು, ನಿಮ್ಮನ್ನ ರಂಜಿಸಬೇಕು ಅಂತ ಬಂದೀನಿ. ಸಪೋರ್ಟ್ ಮಾಡ್ತಿರ್ಲ? Thank you, thank you so much. ನೀವೆಲ್ಲ ಕೊಡುವಂಥ ಪ್ರೀತಿಯಿಂದ ಲಂಗಾದಾವಣಿ ಲಾಗ ಲಾವಣ್ಯ ಆಗಲಿ, ಕುಣಿತಾಳೋ ಸಾಂಗ್ ಆಗಲಿ, ಹಿಂಗ ನಗಬೇಡ ಎದೆಯಾಗ ಹೇಳ್ತಾ ಹುಳ ಅನ್ನೋ ಸಾಂಗ್ ಆಗಲಿ, ಪ್ರತಿ ಒಂದು ಸಾಂಗ್ನು ಮಿಲಿಯನ್ ಗಂಟ್ಲೆ ವ್ಯೂಸ್ ಹೊಂಟಾವ. ಅದನ್ನ ಮಾಡಿದಂಥ, ಅದನ್ನ ಮ್ಯೂಸಿಕ್ ಮಾಡಿದಂಥ ನಮ್ಮ ಬರ್ರಿ ಸರ್, ಆ ರಾಗ ಹುಟ್ಟಾಕ ಮೂಲ ಕಾರಣನ ನಮ್ಮ ರವಿ ಬೀಳೋಣಣ್ಣವರು. ಇವರು ಒಂದು ಒಳ್ಳೆ ನಮ್ಮ ಉತ್ತರ ಕರ್ನಾಟಕದ ಮ್ಯೂಸಿಕ್ ಡೈರೆಕ್ಟ್ರು. ಇವ್ರ ಕಡೆಯಿಂದನೇ ನಾವು ಲಂಗಾದಾವಣಿ ಲಾವಣ್ಯ ಸಾಂಗ್ ಆತು, ಮತ್ತು ಹಿಂಗ ನಗಬೇಡ ಎದೆಯಾಗ ಹೇಳ್ತಾ ಹುಳ ಅನ್ನೋ ಸಾಂಗ್ ಆತು. ನೆಕ್ಸ್ಟ್ ಇವೆರಡೂ ಆಗಿಂದ ನೆಕ್ಸ್ಟ್ ಈಗ ಸದ್ಯದಾಗ ಒಂದು ಸರ ಎಲ್ಲ ಹುರುಪಿನೂ ಆಗ್ಯಾವ ಅಂತೇಳಿ ಒಂದು ಫೀಲಿಂಗ್ ಸಾಂಗ್ ತೆಗಿಯತ್ತೇವ್ರಿ. ಯಾವ ಥರ ಐತೆ ಕೇಳ್ತೀರನ
ಅಳಸಬೇಡ ಅಣ್ಣ ನಮಗ.
ಸರ? ಒಂದು ಸಲ ಕೇಳ್ರಿ ನೀವು. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ.
ಕಾಕ ಅಡ್ವಾನ್ಸ್ ರೊಚ್ಚಿಗೆದ್ದಿದ್ದ ಒಬ್ಬ ಕಾಕ ಇಲ್ಲಿ ಹಳೇದು ನೆನಪಾಗುತ್ತಾರೆ ಎಲ್ಲರಿಗೂ, ಅದು ಏನು ಮಾಡೋಕ್ಕಾಗಲ್ಲ ಅದು.
ಇಲ್ಲ ಇಲ್ಲ, ಇಷ್ಟೇ ಇಷ್ಟೇ ಅಲ್ಲೇನಾದ್ರು. ಈಗ ಏನಾತ? ಈಗ
ಹಲೋ ಹಲೋ
ಜಾನಪದ ಲೋಕದೊಳಗೆ ಓಡುತ್ತಿರುವ ಕುದುರೆಯಂತೆ ಮಿಂಚುತ್ತಿರುವಂತ ನಮ್ಮ ನಿಮ್ಮ ಅಚ್ಚು ಮೆಚ್ಚಿನ ಜಾನಪದ ಜಾಣ ಬಾಳು ಬೆಳಗುಂದಿ ಅವ್ರಿಗೆ.
ಏ ಕಲರ್ಫುಲ್. ಈಗ ಅವ್ರಿಗೆ welcome ಮಾಡ್ಕೊಳ್ತಾ, ಈಗ ಅಣ್ಣ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಾರೆ. ಸೊ ಅವ್ರ ಹಾಡುಗಳಂತೂ ಇಪ್ಪತ್ತು ಮಿಲಿಯನ್ ಕ್ರಾಸ್ ಆಯ್ತು ಲಂಗದವಣಿ ಹಾಡು. ಈಗ ಏನೋ ಸರ್ಪ್ರೈಸ್, ಇನ್ನೊಂದು ಸಾಂಗ್ ಅನ್ನ ಮುಂದೆ ನಿಮಗೆ ಕ್ರಿಯೇಟಿವಿಟಿ ಆಗಿ ಏನೋ ಹೇಳ್ಬೇಕಂತ ಅಪೇಕ್ಷೆ ಪಡ್ತಿದ್ರು. ಸೊ ಕಂಟಿನ್ಯೂ ಮಾಡ್ತೀನಿ ಈಗ. ಅಣ್ಣ ಎರಡ್ ಲೈನ್ ಬಿಡ್ಲಿ ಸಂಗ್.
ಆಗಲೇ ನೀವು ಹೇಳ್ರಿ ಸರ, ಭಕ್ತಿಗೀತೆ ಮುಖಾಂತರ ಶುರು ಮಾಡ್ರಿ ಅಂತೇಳಿ.
ಹಾ
ನಮ್ಮ ಹುಡುಗರು ಭಕ್ತಿಗೀತೆನ ಇವ ಆಗ್ಬಿಟ್ಟವ್ರಿ. ಲವ್ ಫೀಲಿಂಗ್ ಸಾಂಗ, ಲವ್ ಹುರುಪಿನ ಸಾಂಗ.
ಹಾ
ರೆಡಿ? ಈಗ ಇನ್ನ ಅಡ್ವಾನ್ಸ್ ಆಗಿ ನಿಮ್ಮ ಊರಾಗ ಫಸ್ಟ್ ಟೈಮ್ ಹಾಡತ್ತೇನ್ರಿ, ಅದಕ್ಕೋಸ್ಕರ ಈಗ ನೆಕ್ಸ್ಟ್ ಶೂಟಿಂಗ್ ಅದ ಐತಿ.
ಯಾವ್ದು ಹೊಸ?
ಯಾವ್ದಪ್ಪ ಅಂತಂದ್ರ, ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ, ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಹೌದಾ? ಹಾ ಹಾ.
Thank you, thank you, thank you so much. ಇನ್ನ ಮುಂದೆ ಮೂರು ಚರಣ ಅದವ್ರಿ ಇದೇ ತರ ಫೀಲಿಂಗ್ ಸಾಂಗ್ ಆದಷ್ಟು ಜಲ್ದಿ ಬರ್ತೈತಿ, ಕೇಳ್ರಿ, ಕೇಳಿ ಆನಂದಿಸ್ರಿ ಅಂತ ಹೇಳ್ತಾ.